ಪುನೀತ್ ರಾಜ್ಕುಮಾರ್ ಅವರು ತುಂಬಾನೇ ಗೌರವ ಗಳಿಸಿದಂತಹ ನಟ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದ ವೃದ್ಧರು ಕೂಡ ಇಷ್ಟಪಡುವ ನಟ. ಅಪ್ಪು ನಿಧನರಾದ ಬಳಿಕ ಅವರ ಮಕ್ಕಳಲ್ಲಿ ಅಪ್ಪು ಅವರನ್ನ ಕಾಣುತ್ತಿದ್ದಾರೆ ಫ್ಯಾನ್ಸ್. ನಿಮಗೆಲ್ಲ ಗೊತ್ತಿರುವಂತೆ ಅಪ್ಪು ಅವರ ಹಿರಿಯ ಪುತ್ರಿ ಧೃತಿ ಇತ್ತೀಚೆಗಷ್ಟೇ ಪದವಿ ಪಡೆದರು. ನ್ಯೂಯಾರ್ಕ್ನ ಪ್ರಸಿದ್ಧ Parsons School of Design the New ಸ್ಕೂಲ್ನಲ್ಲಿ ಡಿಜಿಟಲ್ ಇಲಿಸ್ಟ್ರೇಷನ್ ವಿಷಯದಲ್ಲಿ ಧೃತಿ ರಾಜ್ಕುಮಾರ್ ಪದವೀಧರೆ ಆಗಿದ್ದಾರೆ. ಇತ್ತೀಚೆಗಷ್ಟೇ ಗ್ರಾಜ್ಯುಯೇಷನ್ ಸಮಾರಂಭ ನಡೆದಿತ್ತು. ಅದರಲ್ಲಿ ತಾಯಿ ಅಶ್ವಿನಿ ಪುನೀತ್ ರಾಜ್ಕುಮಾರ್, ತಂಗಿ ವಂದಿತಾ ಹಾಗೂ ಸಹೋದರ ವಿನಯ್ ರಾಜ್ಕುಮಾರ್ ಸಹ ಭಾಗವಹಿಸಿದ್ದರು. ಇದೀಗ ತಂಗಿ ವಂದಿತಾ ಹಾಗೂ ದೊಡ್ಡಪ್ಪನ ಮಗ ವಿನಯ್ ರಾಜ್ಕುಮಾರ್ ಜೊತೆಗೆ ನ್ಯೂಯಾರ್ಕ್ನ ಪ್ರವಾಸಿ ತಾಣವಾದ ಸೆಂಟ್ರಲ್ ಪಾರ್ಕ್ಗೆ ಧೃತಿ ರಾಜ್ಕುಮಾರ್ ಭೇಟಿ ಕೊಟ್ಟಿದ್ದಾರೆ. ಸೆಂಟ್ರಲ್ ಪಾರ್ಕ್ನಲ್ಲಿ ಮೂವರು ಪಾರ್ಟಿ ಮಾಡಿದ್ದಾರೆ. ನ್ಯೂಯಾರ್ಕ್ನ ಸೆಂಟ್ರಲ್ ಪಾರ್ಕ್ಗೆ ತಾವು ಭೇಟಿ ಕೊಟ್ಟ ಫೋಟೋಗಳನ್ನು ಧೃತಿ ರಾಜ್ಕುಮಾರ್ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ. ಧೃತಿ ರಾಜ್ಕುಮಾರ್ಗೀಗ ಇಪ್ಪತ್ತೆರಡು ವರ್ಷ ವಯಸ್ಸು. ಕಲೆಯಲ್ಲಿ ಧೃತಿ ರಾಜ್ಕುಮಾರ್ ಆಸಕ್ತಿ ಬೆಳೆಸಿಕೊಂಡಿದ್ದಾರೆ. ಡಿಜಿಟಲ್ ಇಲ್ಯೂಸ್ಟ್ರೇಷನ್ ವಿಷಯದಲ್ಲಿ ಧೃತಿ ಪದವಿ ಪಡೆದಿದ್ದಾರೆ. ನೀವು ನೋಡಲು ಸೇಮ್ ಅಪ್ಪು ಥರ ಇದ್ದೀರಾ, ಜೂನಿಯರ್ ಪುನೀತ್ ನಿಮ್ಮನ್ನ ನೋಡಿದ್ರೆ ಅಪ್ಪು ಅವರನ್ನೇ ನೋಡಿದಂತಾಗುತ್ತದೆ ಎಂದು ಅನೇಕ ಅಭಿಮಾನಿಗಳು ಕಾಮೆಂಟ್ ಮಾಡಿದ್ದಾರೆ. ಇನ್ನು ಕೆಲವರು ನಿಮ್ಮ ಡ್ರೆಸ್ಸಿನಿಂದ ನಿಮ್ಮ ತಂದೆಯ ಗೌರವಕ್ಕೆ ಧಕ್ಕೆ ಬರಬಾರದು, ದಯವಿಟ್ಟು ನಮ್ಮ ಕನ್ನಡ ಸಂಸ್ಕೃತಿಗೆ ತಕ್ಕ ಗೌರವಯುತವಾದ ಡ್ರೆಸ್ ಧರಿಸಿ, ನಮ್ಮ ಅಪ್ಪುಗೆ ಅವಮಾನ ಮಾಡಬೇಡಿ ಅಂತೆಲ್ಲ ಅನೇಕರು ಕಾಮೆಂಟ್ ಮಾಡುತ್ತಿದ್ದಾರೆ. ಆದರೆ ಇನ್ನು ಕೆಲವರು ಅವರು ಮಾಡಿರುವ ಸಾಧನೆ ಬಗ್ಗೆ ಮಾತನಾಡಿ, ಅದು ಬಿಟ್ಟು ಡ್ರೆಸ್ ಏಕೆ ನೋಡ್ತೀರಾ ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಧೃತಿಯವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.